ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನನಗೆ ಧರ್ಮಸ್ಥಳದ ವಿಷಯ ಮಾತಾಡೋಕೆ ಹಾಗೂ ಈ ಸೌಜನ್ಯ ಹೋರಾಟಗಾರರು ಅಂತ ಹೇಳಿ ಪಾಪ ಅಮಾಯಕ ಸೌಜನ್ಯನ ಹೆಸರು ಬೆಳೆಸ್ಕೊಂಡಿದ್ದಾರೆ. ಅವ್ರನ್ನೆಲ್ಲ ಕೇಳಿದಾಗ ನನಗೆ ತುಂಬ ಬೇಸರದ ಸಂಗತಿ. ಯಾಕೆಂದರೆ ಆ ಸೌಜನ್ಯ ಆತ್ಮಕ್ಕೆ ಅದು ಎಷ್ಟು ನೋವಾಗ್ತಾ ಇದೆಯೋ ಗೊತ್ತಿಲ್ಲ. ಇರಲಿ, ಇವರು ಇವರ ಬೇಳೆ ಬೇಯಿಸ್ಕೊಳ್ಳೋಕೆ ಸೌಜನ್ಯನ ಬಳಸ್ಕೊಂಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಆದರೆ ಕೆಲವರಿಗೆ ಗೊತ್ತಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಅವ್ರೇನು ಗೊತ್ತಾ, ಅದೇ ಹೇಳಿದ್ನಲ್ಲ, ಕುರಿಗಳ ಥರ ಹೋಗುವಂಥವ್ರು ಕೆಲವರಿಗೆ ಗೊತ್ತಾಗೋದಿಲ್ಲ. ಅಂಥವರಿಗೆ ಇಲ್ಲಿ ನಾನು ಪ್ರಶ್ನೆ ಕೇಳ್ತೇನೆ. ಅವರು ಪ್ರಶ್ನೆ ಕೇಳಿದ್ದು ಯಾರು, ಗಿರೀಶ್ ಮಟ್ಟಣ್ಣವ್ರದ್ದು ಒಂದು ವಿಡಿಯೋ ಕೇಳ್ತಾ ಇದ್ದೇನೆ. ಅದರಲ್ಲಿ ಅವರು 10 ಒಂದು 20 ಅಡಿಯಲ್ಲಿ ಅತ್ಯಾಚಾರ ಮಾಡಿದ್ರು, ಮತ್ತು ಅವರು ರೋಡ್ ಪಕ್ಕದಲ್ಲೇ ಇದಿದೆ ಅಂತೆಲ್ಲ ಹೇಳ್ತಾಯಿದ್ರು. ಆದರೆ ಇವರು ಯಾರು ಸಂತೋಷ್ ರಾವ್ನ ಒಬ್ಬ ಅಲ್ಲಿ ನೋಡಿದ್ದಾನೆ, ಅವನು ಆ ನೋಡಿದವನು ಅವರು ಅವಳು ಹಿಂದ್ಗಡೆನೋ ಎಲ್ಲೋ ನೋಡಿದ, ಅವಳ ಜೊತೆ ನೋಡಿದ್ನು, ಎಲ್ಲೋ ಅಲ್ಲಿ ಬರುವಾಗ ಅಲ್ಲೂ ಹೊಟ್ಟೆ ನೋಡಿದ್ದೀನಿ ನಾನು. ಹೊಟ್ಟೆ ನೋಡಿದ ಅವನು ಅವಳನ್ನ ಫಾಲೋ ಮಾಡ್ಕೊಂಡು ಹೋಗಿರ್ಬೋದಲ್ಲ, ರೋಡಲ್ಲೇ ಯಾಕೆ ಎತ್ಕೊ ಹೋಗ್ತಾನೆ? ನೀವು ನೋಡಿದ ಥರ ಹೇಗೆ ಹೇಳ್ತೀರಿ ಗಿರೀಶ್ ಮಟ್ಟಣ್ಣನವರೇ? ರೋಡಿಂದ ಬದು ದಾರಿಯಲ್ಲಿ ದಾರಿ ಇತ್ತು, ಆವಾಗ ಮಣ್ಣು ದಾರಿ ಇತ್ತು, ಇವಾಗ ಅದು ಕಾಂಕ್ರೀಟ್ ದಾರಿ, ಇದು ಡಾಂಬರ್ ರೋಡ್ ಆಗಿದೆ. ಅವ್ರ ಮನೆಗೆ ಹೋಗು ಸೌಜನ್ಯ ಮನೆ ನಾನು ನೋಡಿದ್ದೀನಿ. ಮೊದಲು ಮಣ್ಣು ದಾರಿ ಇತ್ತು ಅದು. ಅದರ ನಂತರ ಆ ದಾರಿಯಲ್ಲಿ ಹೋಗುವಾಗ ಆ ದಾರಿ ಮಧ್ಯದಲ್ಲಿ ಎತ್ಕೊಂಡು ಹೋಗಿರ್ಬೋದಲ್ಲ. ಮತ್ತು ಇನ್ನೊಂದು ಏನು ಹೇಳ್ತಾರೆ, ಅವನು ಒಬ್ಬ ಎತ್ಕೊ ಹೋಗೋಕೆ ಕಿರ್ಚಾಡ್ದು, ಅವನು ಕರಾಟೆ ಬ್ಲ್ಯಾಕ್ ಬೆಲ್ಟ್. ಇದು ಗಿರೀಶ್ ಮಟ್ಟಣ್ಣನವರು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಅವನಿಗೆ ಎಲ್ಲಿ ಹೊಡೆದ್ರೆ ಜ್ಞಾನ ತಪ್ಪುತ್ತೆ, ಎಲ್ಲಿ ಹೊಡೆದು ಯಾರನ್ನ ಹೇಗೆ ಪಳಗಿಸ್ಬೇಕು ಅನ್ನೋ ಎಲ್ಲ ಟೆಕ್ನಿಕ್ಗಳು ಗೊತ್ತಿರುತ್ತೆ. ಇಂಥಲ್ಲೇ ಹೊಡೆದ್ರೆ ಮನುಷ್ಯ ಜ್ಞಾನ ತಪ್ಪಿ ಹೋಗ್ತಾನೆ ಅನ್ನೋದು ಎಲ್ಲ ಟೆಕ್ನಿಕ್ಕು ಕರಾಟೆ ಬ್ಲ್ಯಾಕ್ ಬೆಲ್ಟ್ ಮಾಡಿದವ್ರಿಗೆ ಗೊತ್ತಿರ್ತವೆ. ಅವನು ಬ್ಲ್ಯಾಕ್ ಬೆಲ್ಟ್ ಮಾಡಿದ್ದಾನೆ, ನಾರ್ಮಲ್ ಕರಾಟೆ ಅಲ್ಲ. ಅವನು ಮತ್ತೊಂದು ಆ ಹುಡುಗಿನ 45 kg ಎಲ್ಲ ಆರಾಮಾಗಿ ಎತ್ಕೊಂಡು ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ. ಅವನು ಕಾರ್ಕಳದವನು, 6 ಫೀಟ್ ಹೈಟ್ ಇದ್ದಾನೆ, ಆರಾಮಾಗಿ 45-50 ಫೀಟ್ 50 kgನ ಎತ್ಕೊಂಡು ಆರಾಮಾಗಿ ಎಂಥ ತೊರೆ ಬೇಕಾದ್ರೂ ದಾಟ್ತಾರೆ. ತೊರೆ ಅಂದರೆ ಹರಿಯುವಂಥ ತೋಡು, ಆ ತೋಡನ್ನು ದಾಟೋದು ಕಾರ್ಕಳದ ಜನರಿಗೆ ಕಷ್ಟ ಅಲ್ಲ. ನೀವು ಬೆಂಗಳೂರು ಜನ ಆದರೆ ಹೌದು, ಅವರಿಗೆ ನೀರಂದರೆ ಭಯ ಇರುತ್ತೆ, ನೀರು ಫೋರ್ಸಾಗಿ ಹೋಗುತ್ತೆ ಅಂತ. ಇವರಿಗೆಲ್ಲ ಎಂಥ ಫೋರ್ಸ್ ಇದ್ದರೂ ನೀರು ದಾಟೋದು, ತೋಡು ದಾಟಿ ಎಷ್ಟೋ ಜನ ಮನೆಗೆ ಹೋಗ್ತಾರೆ. ನಮ್ಮಲ್ಲಿ ತೋಡು ಪಕ್ಕದಲ್ಲಿ, ತೋಡು ಅಂದರೆ ಏನು, ನೀರು ಹರಿಯುವ ಕಾಲುವೆಯ ಪಕ್ಕದಲ್ಲೇ ಮನೆ ಇರುತ್ತೆ. ಅದು ಗಿರೀಶ್ ಮಟ್ಟಣ್ಣನವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ನಮ್ಮಲ್ಲಿ ಎಂಥವ್ರನ್ನ ಕರ್ಕೊಂಡು ಹೋದ್ರು ನೀರು ಹರಿಯೋ ಜೋರು ಫೋರ್ಸ್ ನೀರು ಬಂದಾಗ ಎಲ್ಲಿ ಹೋಗಬೇಕು, ಮತ್ತು ದಾರಿಯಲ್ಲಿ ಹೇಗೆ ಇಳಿಬೇಕು, ತೋಡಿಗೆ ಹೇಗೆ ಇಳಿಬೇಕು, ಕಾಲುವೆಗೆ ಹೇಗೆ ಇಳಿಬೇಕು ಅನ್ನೋದು ನಮ್ಮ ದಕ್ಷಿಣ ಕನ್ನಡ ಜನ, ನಾವು ಮಳೆ ಜೊತೆಗೆ ಬದುಕುವಂಥವ್ರು. ನಮ್ಮ ಜನಕ್ಕೆ ಹೇಳುವಂಥ ಅವಶ್ಯಕತೆ ಇಲ್ಲ. ನೀವು ಅದು ಸಂತೋಷ್ ರಾವ್ ಮಾಡಲೇ ಇಲ್ಲ ಅನ್ನೋದಕ್ಕೆ ನೀವು ಆ ಇದನ್ನೆಲ್ಲ ಹೇಳಬೇಡಿ. ಯಾಕೆಂದ್ರೆ ಸಂತೋಷ್ ರಾವ್ ಬೆಂಗಳೂರಿಂದ ಬಂದವನಲ್ಲ, ಕಾರ್ಕಳದಲ್ಲಿ ಹುಟ್ಟಿ ಬೆಳೆದವನು.
ಇಲ್ಲೇ ಅಲ್ದಾಡ್ತಾ ಇದ್ದವನು. ಅವನು ಇಲ್ಲಿ ಹುಟ್ಟಿ ಬೆಳೆದವನಿಗೆ ಅವನ ನೀರು ಇದು ಯಾವುದೂ ಭಯ ಇರುವುದಿಲ್ಲ, ನೀರು ದಾಟಿ ಆರಾಮಾಗಿ ಹೋಗ್ತಾನೆ. ಓಕೆ, ಅದು ಎತ್ಕೊಂಡು ಹೋಗಿದ್ದಾನೆ ಮತ್ತು ಅಲ್ಲಿ ಅತ್ಯಾಚಾರ ಇದೆಲ್ಲ ಹೇಳುವಂಥ ಗಿರೀಶ್ ಮಟ್ಟನು ಒಂದು ವಿಷಯ ಮರ್ತು ಬಿಟ್ಟಿದ್ದಾರೆ ಅನ್ಸುತ್ತೆ. ಅದನ್ನು ಪ್ಲೇ ಮಾಡ್ತಾ ಇರುವಂಥ ವಿಡಿಯೋ ಯೂಟ್ಯೂಬ್ ಚಾನಲ್ಗಳು ಮರ್ತು ಬಿಟ್ಟಿದ್ದಾರಂತೆ. ಇವೆಲ್ಲರೂ ಹೇಳಿ ಮಾಡೋರು ಅವನು ಕರಾಟೆ ಬ್ಲ್ಯಾಕ್ ಬೆಲ್ಟ್ ಅಂತ ಹೇಳೋದಿಲ್ಲ ಯಾಕೆ? ಅದರ ಜೊತೆಗೆ ಅಲ್ಲಿ ಮರಕ್ಕೆ ಕೈ ಕಟ್ಟಿ ಹಾಕಿದ ಸ್ಥಿತಿಯಲ್ಲಿ ಯಾಕಿತ್ತು? ಅವಳು ಕೈ ಕಟ್ಟಿ ಹಾಕಿ ಯಾಕೆ ಅವಳನ್ನು ಬಲ ಅತ್ಯಾಚಾರ ಮಾಡಿದ್ರು? ಇವೆಲ್ಲ ಪ್ರಶ್ನೆಗಳು ಯಾಕೆ ಹೇಳೋದಿಲ್ಲ ನೀವು? ಅದು ಆ ನಂತರದ ವಿಷಯಗಳು. ಇನ್ನು ಏನು ನೀವು 3 ಆರೋಪಿಗಳು 4 ಆರೋಪಿಗಳು ಅಂತ ಏನು ಇದು ಮಾಡ್ತಾಯಿದ್ರಿ, ಅವರು ಎಲ್ಲ ರೀತಿ ತನಿಖೆಗೆ ಇದು ಮಾಡಿದ್ದಾರೆ, ಇವನು ತನಿಖೆಗೆ ಇದು ಮಾಡಿದ್ದಾರೆ. ಆದರೆ ಇವನು ತನಿಖೆಯಲ್ಲಿ ಅವರಷ್ಟು ಮಾತಾಡಿದ್ದಾನ? ಸಂತೋಷ್ ರಾವ್ ಮಾತಾಡಿದ್ದಾರಾ? ಇಲ್ಲ. ಯಾಕೆ ಮಾತಾಡಿಲ್ಲ? ಇವಾಗನೂ ಅದು ಆಯ್ತಪ್ಪ, ಬೇಲಾಗಿ 6 ವರ್ಷದ ಹಿಂದೆಯೇ ಅವನು ಬೇಲಾಗಿದೆ. ಬೇಲಾದ ವ್ಯಕ್ತಿ ನಿಮ್ಮ ಥರನೇ ಹೋರಾಟದಲ್ಲಿ ಬಂದು ನಾನು ಇದರಲ್ಲಿ ಇಲ್ಲ, ನಾನು ಈ ಥರ ಇದ್ದಿದ್ದೆ, ನಾನು ಹಾಗಿದ್ದಿದ್ದೆ, ಅವನೇನು ಅನ್ಎಜುಕೇಟೆಡ್ ಅಲ್ಲಲ್ಲ, ಮಾತಾಡೋಕ್ಕೆ ಬರೋದಿಲ್ಲ ಅಂತ. ಕನ್ನಡ ಸರಿಯಾಗಿ ಬಂದಿಲ್ಲ ಅಂದರೆ ತುಳು ಅಂತೂ ಮಾತಾಡೋಕ್ಕೆ ಬರುತ್ತೆ, ಮಾತಾಡ್ಲಿಕ್ಕೆ ಚೆನ್ನಾಗಿ ಬರುತ್ತೆ. ಯಾರೋ ಮೀಡಿಯಾದವ್ರು ಕರ್ಕೊಂಡು ಬಂದವ್ರನ್ನ ಇಲ್ಲ ನಾ ಮಾಡಲಿಲ್ಲ, ನಾನಿಲ್ಲ, ನಾನು ಇದರಿಂದ ಇಲ್ಲ, ಹಾಗೆ ಹೀಗೆ ಅಂತ ಹೇಳುವಂಥವ್ರು ಅವನು ಈ ಹೋರಾಟದಲ್ಲೆಲ್ಲ ಕರ್ಕೊಂಡು ಬರಬೇಕು. ನಾನು ನಿರಪರಾಧಿ, ನಾನು ಹಿಂಗೆ ಹಿಂಗೆ ಬಳಸ್ಕೊಂಡ್ರು, ನಾನು ಈ ಪ್ರಕರಣದಲ್ಲಿ ಇಲ್ಲ ಅಂತೆಲ್ಲ ಹೇಳ್ಬೋದಲ್ಲ. ಅದೇ 3 ಆರೋಪಿಗಳು ಪ್ರೆಸ್ ಮೀಟ್ ಮಾಡಿದರು, ಬೇರೆ ಬೇರೆ ಟಿವಿಯಲ್ಲಿ ಮಾತಾಡಿದ್ರು, ಎಲ್ಲ ಕಡೆ ಅವ್ರನ್ನೂ ಕರ್ಕೊಂಡು ಹೋಗ್ಬೋದಲ್ಲ. ಆವಾಗ ಯಾರು ಮಾತಾಡ್ತಾ ಇರ್ತಾರೆ ಆ ಮಾತಲ್ಲಿ ಎಷ್ಟೇ ನಾವು ಜಾಗ್ರತೆ ಮಾಡಿದ್ರು ಅವನು ಮಾಡಿರೋ ಅಪರಾಧ ಅವನ ಮಾತಿಂದ ಹೊರಗೆ ಬರುತ್ತೆ. ಅದಕ್ಕೆ ಅವನಿಗೆ ಮಾತಾಡಬಾರ್ದು ಅಂತ ಹೆದರ್ಸಿದ್ದೀನಿ, ಮಾತಾಡ್ರೆ ನೀನು ಜೈಲಿಗೆ ಹೋಗ್ತೆ ಅಂತ ಹೇಳಿದ್ದಾರೆ ಯಾರು, ಅದಕ್ಕಾಗಿ ಅವನು ಮಾತಾಡ್ತಾ ಇಲ್ಲ. ಇದು ನಾನು ಕಾಮನ್ ಆಗಿ, ನಾನು ಲಾಯರ್ ಅಲ್ಲ ಅಥವಾ ನಾನು ಪೊಲೀಸ್ ಆಫೀಸರ್ ಅಲ್ಲ, ಏನೂ ಅಲ್ಲ, ನಾನು ಕಾಮನ್ ಆಗಿ ಥಿಂಕ್ ಮಾಡೋದು, ಹೆದರ್ಸಿರ್ತಾರೆ, ಅದಕ್ಕೆ ಅವನು ಮಾತಾಡೋದಿಲ್ಲ. ಇಲ್ಲಾಂದ್ರೆ ಅವ್ನು ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ ನನಗೆ ಅನ್ಯಾಯ ಆಗಿದೆ, ನಾನು ಇದರಲ್ಲಿ ಇದು ಮಾಡಿದ್ದೇನೆ, ನಾನು ಹಾಗಿದ್ದೆ ಹೀಗಿದೆ ಅಂತೇಳಿ ಹೇಳ್ಬೋದಿತ್ತಲ್ಲ. ಯಾಕೋ ದೇವಸ್ಥಾನನ ಸೇರ್ಕೊಂಡಿದ್ದು, ಮಾಡಿದ ಪಶ್ಚಾತ್ತಾಪನ, ಮಾಡಿದ ಅನ್ಯಾಯನ. ದೇವಸ್ಥಾನಕ್ಕೆ ಸೇರಿಕೊಂಡು ಪೂಜೆ ಮಾಡಿದ ತಕ್ಷಣವೇ ಎಲ್ಲರೂ ಒಳ್ಳೆಯವರಾಗೋದಿಲ್ಲ, ಅದಕ್ಕೂ ಸಾಧನೆ ಬೇಕು, ನಿರಂತರವಾಗಿ ಸಾಧನೆ ಬೇಕು. ಆ ಸಾಧನೆ ಮಾಡಿದವರಿಗೆ ಮಾತ್ರನೇ ಅದು ಸಾಧ್ಯ ಆಗುತ್ತೆ. ಇವನು ಹೋಗಿದ್ದಾನೆ ಸೇವೆ ಮಾಡ್ತಾನೆ ಅಂತೇಳಿ ಸುಮ್ಮನೆ ಇದ್ದಾರೆ. ಮತ್ತು ನನಗೆ ಸಂತೋಷ್ ರಾವ್ ಬಗ್ಗೆ ಯಾವ ರೀತಿಯ ಒಂದು ಇದು ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಂತೋಷ್ ರಾವ್ ಒಬ್ಬ ವ್ಯಕ್ತಿ ನಿಜವಾಗೂ ಅವನು ಸಭ್ಯತೆ ಇದ್ದ, ಅವನು ಒಳ್ಳೆಯ ವ್ಯಕ್ತಿ ಆಗಿದ್ದಾನೆ ಅಂದರೆ ಅವನು ತಂದೆ ತಾಯಿನ ನೋಡ್ಕೊತಿದ್ದ. ತಂದೆ ತಾಯಿನ ಬಿಟ್ಟು ಊರೂರು ಅಲಿತಾ ಇಲ್ಲ ಇತ್ತು. ವಯಸ್ಸಾದಾಗ ಬೇಲಾದಾಗ ಅವನು ದೇವ್ರ ಪೂಜೆ ಮಾಡೋದಲ್ಲ, ಹೋಗಿ ತಂದೆ ತಾಯಿ ಸೇವೆ ಮಾಡಬೇಕಿತ್ತು. ಅದು ನಿಜವಾದ ದೇವ್ರ ಸೇವೆ. ದೇವ್ರ ಸೇವೆ ಮಾಡೋದು ದೊಡ್ಡದಲ್ಲ, ತಂದೆ ತಾಯಿನ ಸೇವೆ ಮಾಡೋದು ತುಂಬ ಇಂಪಾರ್ಟೆಂಟು. ಆ ತಂದೆ ತಾಯಿ ಅವರು ನರಳಿ ನರಳಿ ಹೋಗೋ ಥರ, ನರಳೋ ಥರ ಮಾಡಿದ್ಯಾರು? ಸಂತೋಷ್ ರಾವ್, ಅವನು ಅವರ ಅಣ್ಣ ತಮ್ಮಂದಿರು. ಅವ್ರು ನೋಡ್ಕೊಳ್ಬೋದಿತ್ತಲ್ಲ. ಯಾಕೆ ಇವರೆಲ್ಲ ಹೋಗಿ ಮೀಡಿಯಾದಲ್ಲೆಲ್ಲ ಹೋಗಿ ಒಡನಾಡಿಯವರೆಲ್ಲ ಹೋಗಿ ಅವ್ರು ಸೇವಿಂಗ್ ಎಲ್ಲ ಮಾಡಿಸ್ಬೇಕು? ಮಗ ಜೀವಂತ ಇದ್ದಾನಲ್ಲ, ಹೋಗಿ ಮಾಡ್ಬೋದಲ್ಲ, ಅದನ್ನೇ ಯಾಕೆ ಕೇಳೋದಿಲ್ಲ ನೀವು ಪ್ರಶ್ನೆ? ಅವನ ಸಭ್ಯತೆ ಇದೆ, ಅವನು ತುಂಬ ಒಳ್ಳೆಯವನು, ಅವನು ಅಮಾಯಕ ಅಂತ ಹೇಳೋರು, ಅವನು ಯಾಕೆ ತಂದೆ ತಾಯಿ ಇದು ಮಾಡೋದಿಲ್ಲ?
ನನಗದಕ್ಕೆ ಅವನ ಬಗ್ಗೆ ಯಾವ ಇದೂ ಇಲ್ಲ. ಇನ್ನು ಇದು ಹೇಳಿದ್ರಲ್ಲ, ಈ ಪ್ರಶ್ನೆಗಳಿಗೂ ಉತ್ತರ ಮಾಡಿ ಅವನು ಕರಾಟೆ ಬ್ಲ್ಯಾಕ್ ಬೆಲ್ಟ್ ಅಂತಲೂ ಹೇಳಿ, ಕರಾಟೆ ಬ್ಲ್ಯಾಕ್ ಬೆಲ್ಟ್ ಕಲ್ತವ್ರು ಏನೇನು ಆಗ್ತಾರಂತ ಗಿರೀಶ್ ಮಟ್ಟಣ್ಣವ್ರಿಗೆ ಚೆನ್ನಾಗಿ ಗೊತ್ತಿರ್ಬೋದು. ಅವ್ರು ಏಕೆ ಹೇಗೆ ಅವರು ಇದಾಗ್ತಾರೆ ಅನ್ನೋದನ್ನು ಚೆನ್ನಾಗಿ ಗೊತ್ತಿರುತ್ತೆ ಅವರಿಗೆ. ಎಲ್ಲೆಲ್ಲಿ ಹೊಡೆದ್ರೆ ಏನು ಮಾಡ್ತಾರೆ. ಅವನೊಬ್ಬ ಮಿನಿಮಮ್ ಅಂದರೆ ಅವನು ಒಬ್ಬನ ಎತ್ಕೊ ಹೋಗೋದೇನು ಕಷ್ಟ ಅಲ್ಲ, ಮಿನಿಮಮ್ 4-5 ಜನ ಹೊಡೆಯುವಷ್ಟು ಶಕ್ತಿ ಅವರಿಗಿರುತ್ತೆ. ಅವನು ಮತ್ತೆ 6 ಅಡಿ ಹತ್ತತ್ರ ಇದ್ದಾನೆ ಹೈಟ್ ಇರೋದ್ರಿಂದ ಅವನಿಗೆ ಯಾವುದೇ ರೀತಿ ಕಷ್ಟ ಇಲ್ಲ. ಅವ್ರು ನೋಡ್ಲಿಕ್ಕೆ ಸ್ವಲ್ಪ ಸಣ್ಣ ಇದ್ರೂ ಅಮಾಯಕನ ಥರ ಇದ್ದರೂ ಅವನಿಗೆಲ್ಲ ಗೊತ್ತಿದೆ. ಯಾರು ಎಲ್ಲ ಗೊತ್ತಿದೆ ಅವ್ರು ಏನು ಗೊತ್ತಿಲ್ಲದಿದ್ದವ್ರ ಥರನೇ ಇರ್ತಾರೆ. ಏನು ಗೊತ್ತಿಲ್ಲದಿದ್ದವರೇ ಈ ಥರ ಎಲ್ಲ ಮಾತಾಡ್ತಾ ಇರ್ತಾರೆ. ಅದಕ್ಕಾಗಿ ಅವನು ಯಾಕೆ ಸತ್ಯ ಮಾತಾಡೋದಿಲ್ಲ? ಇವೆಲ್ಲ ಪ್ರಶ್ನೆ ನನಗೂ ಕಾಡ್ತಾ ಇದೆ. ನೀವು ಯೋಚನೆ ಮಾಡಿ ಜನಗಳೇ, ನಾವು ಹೋಗಿ ಅವ್ರು ಯಾರ್ದೋ ಮಾತು ಕೇಳ್ಕೊಂಡು, ಅದು ಉತ್ತರ ಕರ್ನಾಟಕದಿಂದ ಬಂದಂಥ ಗಿರೀಶ್ ಮಟ್ಟಣ್ಣವ್ರು ಕೇಳ್ಕೊಂಡು ನಾವು ಕಲಿಯುವಂಥದ್ದು ನಮ್ಮ ಕ್ಷೇತ್ರ ಬಗ್ಗೆ, ನಮ್ಮ ಇದ್ರ ಬಗ್ಗೆ ಅಪಪ್ರಚಾರ. ಇವಾಗ ಅಪಪ್ರಚಾರ ಮಾಡೋದಿಲ್ಲ. ಇವಾಗ ವೀರೇಂದ್ರ ಹೆಗ್ಡೆ ಅವ್ರನ್ನ ಅವ್ರ ಕುಟುಂಬದವ್ರನ್ನ ಇಂಡೈರೆಕ್ಟ್ ದೇವ್ರ ಬಗ್ಗೆ ಮಾತಾಡಿದ್ರೆ ದಕ್ಷಿಣ ಕನ್ನಡ ರೊಚ್ಚಿಗೆದ್ದು ಕಲ್ಲ ಹೊಡಿತಾರೆ ಅಂತ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಅವರು ಹಿಂದೂ ಧರ್ಮದ ಹೆಸರು ಹೇಳ್ಕೊಳ್ಳೋದು ಮತ್ತು ಇದನ್ನು ಹೇಳ್ಕೊಳ್ಳೋದು ಈ ಬೇರೆ ರೀತಿ ಮಾಡ್ತಾ ಇದ್ದಾರೆ. ನಾವು ಧರ್ಮಸ್ಥಳನ ಟಾರ್ಗೆಟ್ ಮಾಡ್ತಾ ಇಲ್ಲ, ಅಲ್ಲಿರೋ ವ್ಯಕ್ತಿಗಳು ಸರಿ ಇಲ್ಲ, ಅವ್ರನ್ನ ಟಾರ್ಗೆಟ್ ಮಾಡ್ತೀವಿ ಅಂತಾರೆ. ಇರಲಿ, ಕೆಲವ್ರಿಗೆ ಅಸಹ್ಯ ಅಲ್ಲಿ ಜನಕ್ಕೆ ಇದೆ ಅಂದರೆ ಯಾಕೆ ಅವರು ನೋಡ್ತಾ ಇದನ್ನು ಇದು ಮಾಡಿದ್ರು ಅಂತ ಹೇಳಿ ಕೆಲವ್ರಿಗೆ ಹೊಟ್ಟೆ ಕಿಚ್ಚಿರುತ್ತೆ. ಆ ಊರಿನವರಿಗೆ ಎಷ್ಟೋ ಜನಿಗೆ ಆಗೋದಿಲ್ಲ. ಇವಾಗ ನಮ್ಮನ್ನು ನಮ್ಮ ಪಕ್ಕದ ಮನೆಯವ್ರಿಗೆ ಎಷ್ಟೋ ಜನಕ್ಕೆ ನೋಡಿದ್ರೆ ಆಗೋದಿಲ್ಲ. ಅದಕ್ಕೇನು ಮಾಡೋದು? ಧರ್ಮಸ್ಥಳದಲ್ಲೂ ಅದೇ ಆಗಿರುವಂಥದ್ದು. ಅಲ್ಲಿ ಅವರು ಕ್ಷೇತ್ರಗಳು ಜನರನ್ನಿಗೆ ಎಷ್ಟೋ ಜನರಿಗೆ ಉದ್ಯೋಗ ಸಿಕ್ಕೋ ಥರ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಅದು ಯಾವ ನೆನಮನೆ ಇಲ್ಲದೆ ಇರುವಂಥ ಈ ನಮ್ಮ ದಕ್ಷಿಣ ಕನ್ನಡ ಜನ ನನ್ನ ಸ್ವಾರ್ಥಕ್ಕಾದರೆ ಮಾತ್ರ ಒಳ್ಳೆಯದು, ಬಿಟ್ಟರೆ ಬೇರೆಯವ್ರಿಗೆ ಆದ್ದು ಒಳ್ಳೆಯದಲ್ಲ ಅನ್ನೋ ಉದ್ದೇಶದಿಂದ ಅವ್ರನ್ನ ಟಾರ್ಗೆಟ್ ಮಾಡೋದಕ್ಕೆ ನಿಮ್ಮ ಥರ ಬಂದು ನಿಮ್ಮಂಥವ್ರು ಮಾತಾಡುವಾಗ ಬಂದು ಕೂತ್ಕೊತಾರೆ. ಅವರಿಗೆಲ್ಲ ಅಣ್ಣಪ್ಪ ಮಂಜುನಾಥ ಬುದ್ಧಿ ಕಲಿಸ್ತಾನೆ, ಹೇಗೆ ಕಲಿಸ್ತಾನೆ ಅನ್ನೋದು ಕಾಲ ಉತ್ತರ ಕೊಡುತ್ತೆ. ಇವೆಲ್ಲ ಪ್ರಶ್ನೆಗಳ ಜೊತೆಗೆ ನಾನು ಮಾತು ಮುಗಿಸ್ತೀನಿ. ಇವೆಲ್ಲ ಪ್ರಶ್ನೆಗಳು ಹೇಳಿ, ಸತ್ಯಗಳೆಲ್ಲ ಹೇಳಿ. ಒಂದು ತೊರೆ ರೋಡ್ ಪಕ್ಕದಲ್ಲೇ ಇದೆ, ಅಲ್ಲೇ ತಕ್ಕೊಂಡೋಗಿ ಅತ್ಯಾಚಾರ ಮಾಡಿದ ಅವೆಲ್ಲ ಕತೆ ಹೇಳೋದು ಬೇಡ. ಅದು ತನಿಖೆ ಮಾಡಿದವ್ರಿಗೆ ಗೊತ್ತಿದೆ. ಆವಾಗ ಮಳೆ ಬರ್ತಾ ಇದೆ, ಕೆಲವು ಸಾಕ್ಷಿಗಳು ಹೋಗಿರೋದು, ನಡೆದಿರೋದು, ದಾರಿ, ಆ ಸಾಕ್ಷಿಗಳೆಲ್ಲ ನಾಶ ಆಗಿರುತ್ತೆ. ಕಾಮನ್ ಸೆನ್ಸ್ ಅದು. ಜೋರು ಮಳೆ ಬರುವಾಗ ಯಾರು ಹೋಗಿರೋದು, ಎಳ್ಕೊಂಡು ಹೋಗಿರೋದು ಅಥವಾ ಇದು ಮಾಡಿರುವಂಥದ್ದು ಎಲ್ಲೂ ಇರುವುದಿಲ್ಲ. ಯಾಕೆಂದರೆ ಮಳೆ ಜೋರು ಬರುವಾಗ ನಮ್ಮ ದಕ್ಷಿಣ ಕನ್ನಡ ಎಂಥ ಸಾಕ್ಷಿಗಳಿದ್ದರೂ ತೊಳ್ಕೊಂಡೇ ಹೋಗುತ್ತೆ. ಚಪ್ಪಲ್ ಸಿಕ್ಕಲಿಲ್ಲ, ಇದು ಸಿಕ್ಕಿಲ್ಲ, ಹೌದು ಚಪ್ಪಲ್ ತೊಳೆದು ಹೋಗಿರುತ್ತೆ ತೋಡಲ್ಲಿ. ಚಪ್ಪಲ್ ಎತ್ಕೊಂಡು ಬರುವಾಗ ಚಪ್ಪಲ್ ಎಲ್ಲಿ ಸಿಕ್ಕುತ್ತೆ? ನೀರಲ್ಲಿ ಬಿದ್ದು ಹೋಗಿರುತ್ತೆ ಚಪ್ಪಲ್.
ಅದ್ರ ಜೊತೆಗೆ 4 ಜನ ಅತ್ಯಾಚಾರ ಮಾಡಿದ್ದಾರೆ, 5 ಜನ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. 5 ಜನ ಅತ್ಯಾಚಾರ ಮಾಡೋದಾದರೆ ಕೈನ ಯಾಕೆ ಹಿಂದೆ ಮಾಡಿ ಮರಕ್ಕೆ ಕಟ್ಟಿದ್ದಾರೆ? ಎಲ್ಲೋ ಅತ್ಯಾಚಾರ ಮಾಡಿ ತಂದು ಬಿಸಾಕಿದ್ದಾರೆ ಅಂತ ಹೇಳುವಂಥವರು ಕೈ ಯಾಕೆ ಕಟ್ಟಿದ್ದಾರೆ ಅನ್ನೋ ಪ್ರಶ್ನೆ ಕೇಳುವುದಿಲ್ಲ ಯಾಕೆ? ಇವ್ರ ಉದ್ದೇಶ ಇಷ್ಟೇ, ಧರ್ಮಸ್ಥಳ ಬೆಳೀತಾ ಇದೆ, ಅದನ್ನು ನೋಡಲಿಕ್ಕೆ ಆಗೋದಿಲ್ಲ, ಅದನ್ನು ಟಾರ್ಗೆಟ್ ಮಾಡಬೇಕು ಅಂತ ಕೆಲವು ಕಮ್ಯುನಿಸ್ಟರು ನಿರಂತರವಾಗಿ ಹೋರಾಟ ಮಾಡ್ತಾನೆ ಬಂದರು. ಅದರ ಜೊತೆಗೆ ಈ ಒಂದು ಹೋರಾಟ, ಸೌಜನ್ಯ ಪ್ರಕರಣ, ಅವನ ನಿರಪರಾಧಿಯಾಗಿ ಬಿಡಿಸ್ಬೇಕು ಅಂತಲೇ ತುಂಬ ವರ್ಷದಿಂದ ಪ್ರಯತ್ನ ಪಟ್ಟರು. ಅವನು ನಿರಪರಾಧಿ ಅಂತ ಬಂದರೆ ಹೋರಾಟ ಮಾಡಲಿಕ್ಕೆ ಆಗುತ್ತಂತಲೇ ಕಾಯ್ತಾಯಿದ್ರು. ಅದು ಸಕ್ಸಸ್ ಆಯಿತು. ಆದರೆ ಅದು ಮುಂದೆ ಸಕ್ಸಸ್ ಆಗುತ್ತಾ? ಮುಂದಿನ ಭಾಗದಲ್ಲಿ ನೋಡೋಣ. ಅದ್ರ ಜೊತೆಗೆ ಅವನು ಬಿಡುಗಡೆ ಆದವನು, ಅವನ ಮಾನಸಿಕ ಅಸ್ವಸ್ಥ, ಅವನಿಗೇನು ಗೊತ್ತಿಲ್ಲ ಅನ್ನೋದಿದ್ದರೆ ಅವನು ಯಾಕೆ ಹೋಗಿ ದೇವಸ್ಥಾನ ಪೂಜೆ ಮಾಡ್ತಾನೆ? ದೇವ್ರ ಹತ್ರ ಯಾಕೆ ಹೋಗ್ತಾನೆ? ಅವನು ಮಾನಸಿಕವಾದರೆ ಊರ ಮೇಲೆ ಮತ್ತೆ ಹೋಗ್ತಾ ಇದ್ದ. ಆದರೆ ಅವನು ಮಾನಸಿಕವಲ್ಲ, ಚೆನ್ನಾಗೇ ಇದ್ದಾನೆ. ಇಷ್ಟು ಕಾಮನ್ ಸೆನ್ಸ್, ಅವನು ಅಷ್ಟು ಜನ ಪೂಜೆ ಮಾಡ್ತಾನೆ, ಕೆಲಸ ಮಾಡ್ತಾನೆ, ಹೇಗೆ ಮಾಡ್ತಾನೆ? ಮಾನಸಿಕ ಅಸ್ವಸ್ಥನಾದರೆ ಹೇಗೆ ಆಡ್ತಾನೆ? ಅವನಿಗೆ ಟ್ರೀಟ್ಮೆಂಟ್ ಕೊಡ್ಬೋದಲ್ಲ, ಯಾಕೆ ಟ್ರೀಟ್ಮೆಂಟ್ ಕೊಡಿಸಿಲ್ಲ? ಇವೆಲ್ಲವೂ ಮಾನಸಿಕ ಅಸ್ವಸ್ಥ, ಅವನು ಅಮಾಯಕನು, ಅವನು ಮಾನಸಿಕ ಅಸ್ವಸ್ಥನೇ ಆಗಿದ್ದರೆ ಅವನಿಗೆ ಟ್ರೀಟ್ಮೆಂಟ್ ಕೊಡ್ಬೋದಿತ್ತಲ್ಲ ಈ ಹೋರಾಟಗಾರರು. ಇಲ್ಲ, ಅವನು ಎಲ್ಲ ಚೆನ್ನಾಗಿದ್ದಾನೆ, ಅವನ್ನ ಅಮಾಯಕನಾಗಿದ್ದು ಮಾಡಿ, ಆದರೆ ಈ ಹೋರಾಟದಲ್ಲಿ ಬರ್ಬೋದಿತ್ತಲ್ಲ. ಇವೆಲ್ಲ ಪ್ರಶ್ನೆಗಳು ನಮ್ಮಲ್ಲಿ ಇನ್ನೂ ನೂರಾರು ಪ್ರಶ್ನೆಗಳು ಹುಟ್ಟುತ್ತವೆ. ಏಕಾಯಿತು, ಹೇಗಾಯಿತು ಅನ್ನೋದ್ರ ಬಗ್ಗೆ ಇದೆ. ಆದರೆ ಸೌಜನ್ಯಗೆ ಅನ್ಯಾಯ ಆಗಿಲ್ವಾ? ಖಂಡಿತ ಆಗಿದೆ. ಅದಕ್ಕೆ ಯಾರು ನ್ಯಾಯ ಕೊಡೋರು? ದೇವ್ರು ಕೊಡ್ತಾನೆ, ನ್ಯಾಯಾಲಯ ಕೊಡುತ್ತೆ. ಅದು ಮುಂದಿನ ಭಾಗದಲ್ಲಿ ಮಾತನಾಡೋಣ. ನಮಸ್ಕಾರ ಸ್ನೇಹಿತರೆ.